ಏನು ರೂಲ್ಸ್ ಅದ, ಏನು ಸುದ್ದಿ, ಏನ್ ಮಾಡಿರಿ ನೀವು? ಚೀಟಿ ಏನದ? ಏ ಅರುಣ, ಏನದ ನೋಡ್ಲಾರ್ದೆ ನಿನ್ ಕಿಸೆದ ಕೈ ಹಾಕಿದೆ ನಾವು? ಎದಕ್ ಮಾಡ್ತಿರೋ? ಈಗ ನಾಚಿಕೆ ಬರ್ಬೇಕು, ಹಿಂಗ್ ಗೊತ್ತಾಗುದಿಲ್ಲ. ಇಲ್ಲ ಇಲ್ಲ, ಡಾಲ್ ಮುಗಿತ್ ಬಿಡ್ರಿ. ಅದು ಬಸನಾಳದವ್ರು ಡಾಲ್ ನೋಡ್ರಿ ಫಿಕ್ಸ್. ಯಾರು ಹೇಳಕ್ಕೇನದ? ಯಾ ಕಂಡೀಷನ್ ಏನ್ ಮಾಡ್ಯದ್ರಿ ಇವ? ಅಲ್ಲಿ ಒಂದಾಕ್ ಹೋಗಿ ಆ ಜೀಪ್ನವ್ರ ಕೈ ಚೀಟಿ ತೊಗೊಂಬಂದನ್ರಿ. ಈಗ ಒಂದ್ ನೂರ ಏಳು ಹಾಲು ಮತ ಸಂಸ್ಕೃತಿ ಸಂಪುಟ ಒಂದು, ಒಂದ್ ನೂರ ತೊಂಬತ್ತೆರಡು ಹಾಲು ಮತ ಮಹಾಕಾವ್ಯ ಹಸಿರು ರಟ್ಟ, ಒಂದ್ ನೂರ ಹತ್ತೊಂಬತ್ತು ಹಾಲು ಮತ ಕುರುಬರ ಜನಾಂಗದ ಅಭಿವೃದ್ಧಿ ಸಮಸ್ಯೆಗಳು ಒಡೆಯರ್ ಹೆಗಡೆ. ಇವು ಮೂರು ಪ್ರಶ್ನೆದು ಉತ್ತರ ತೊಗೊಂಬಂದನ್ರಿ ಇವ ಅಲ್ಲಿ ಹೋಗಿ. ಏನ ಅವ್ನ ಕತ್ತಿ ಕೈತೆ ತಿಳ್ಕೊಂಡಿದೆ, ಇದೇ ಮಾಡಿ ನನ್ನ ತಲಿ ಬೆಳಗಾಗ್ಯದ. ಮಾಡಬಾರ್ದಿದ್ದು ಸತ್ಸ. ನೀ ಹೊಟ್ಟೆ ಮಾತಾಡ್ಬೇಡ್ತಮ್ಮ, ನೀ ಸುಮ್ಮ ಹಾಡ್ಕೋತವ್ರಿ. ಈಗ ರೀ ಎಲ್ಲಾ ಕಮಿಟಿ ಅವ್ರ ಮುಂದ ಯಾರು ದೋ ನಂಬರ್ ಮಾಡ್ತಾರ ಅವ್ರು ನಾವು ಡಾಲ್ ಕೊಡಲ್ಲ ಅಂತ ಹೇಳಿದೆವು. ಈಗ ಪ್ರಾಮಾಣಿಕವಾಗಿ ನಿಮ್ ಮುಂದೆ ಸಿಕ್ಕದ ಇದು ಡಾಲ್ ಯಾರಿಗೆ? ಬಸನಾಳದವ್ರಿ ನೋಡ್ರಿ. ಈಗ ಹೇಳಿದ್ರ ಅಟ್ಟೆ ಮುಗಿದೆ, ನೀವು ಕಿತ್ತಲ್ಕ್ ಹೋಗ್ಬೇಡ.